ನಕ್ಷತ್ರಾರ್ಥರತೆ ಪಾಪಂ ಯೋಗಾದ್ ರೋಗ ನಿವಾರಣಂ ಕರಣಾತ್ ಕಾರ್ಯಸಿದ್ಧಿಂಚ ಪಂಚಾಂಗ ಫಲಮುತ್ತಮಂ. ಪಂಚಾಂಗ ಅಂದರೆ ಐದು ಅಂಗಗಳು. ಐದು ಅಂಗಗಳು ಅಂತ ಹೇಳಿದ್ರೆ ಪಂಚಭೂತಗಳಿಗೆ ಸಂಬಂಧಪಟ್ಟಂಥದ್ದು. ಪೃಥ್ವಿ, ಅಪು, ತೇಜು, ವಾಯುರಾಕಾಶ ಅಂತ. ಇದನ್ನು ನಾವು ಸಮತೋಲನ ಮಾಡಿಕೊಂಡ್ರೆ ನಮ್ಮ ಜೀವನ ಸುಖಮಯವಾಗಿರುತ್ತದೆ ಅಂತ ಹೇಳಿ ಋಷಿ ಮುನಿಗಳು ಪಂಚಾಂಗವನ್ನ ಪ್ರಚಾರಪಡಿಸಿರ್ತಾರೆ. ಈ ಪಂಚಾಂಗದಲ್ಲಿ ಏನಿರ್ತದೆ ಅಂತ ಹೇಳಿದ್ರೆ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ. ಇದು ನಿತ್ಯ, ನೂತನ, ನಿರಂತರವಾಗಿ ನಡೀತಾ ಇರೋಂಥದ್ದು. ಉದಾಹರಣೆಗೆ ಇವತ್ತಿನ ದಿನ ಶುಕ್ರವಾರ ಅಂತ ಹೇಳಿದ್ರೆ ಶುಕ್ರವಾರಗಳು ಬರ್ತಾ ಇರ್ತದೆ. ಅದಕ್ಕೆ ಯುಗಾದಿ ಅಂತ ಒಂದು ಆದಿ ಅಂತ ಒಂದು ಹಬ್ಬ ಪ್ರಾರಂಭ ಮಾಡಿದ್ದಾರೆ. ಅದು ಪ್ರಕೃತಿಯಲ್ಲಿ ಒಂದು ಜೀವ ಕಳೆಯನ್ನ ಕೊಟ್ಟು ನೂತನವಾಗಿ ಪ್ರಕೃತಿಯನ್ನ ಶೋಭಾಯಮಾನವಾಗಿ ಮಾಡುವಂಥದ್ದು ಆ ಯುಗಾದಿ ಹಬ್ಬ ಅಂತ. ಪ್ರತಿ ವರ್ಷ ಯುಗಾದಿ ಹಬ್ಬ ಬರ್ತದೆ. ಅದಕ್ಕೆ ಒಂದು ಹಾಡೇ ಇದೆ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ ಅಂತ. ಈ ರೀತಿಯಾಗಿ ನಿತ್ಯ ನೂತನ ನಿರಂತರವಾಗಿ ಬರ್ತಾ ಇರುವಂತಹ ಯುಗಾದಿ ಯ ಒಂದು ಹೊಸ ಸಂವತ್ಸರ ಈ ಸರಿ ವಿಶ್ವಾವಸು ಎಂಬ ನಾಮಾಂಕಿತವಾಗಿ ಆ ಯುಗಾದಿ ಹಬ್ಬ ಪ್ರಾರಂಭ ಆಗುತ್ತೆ. ಈ ವರ್ಷ ನಡೆದಂಥದ್ದು ಈಗ ಯುಗಾದಿ ಅಂತ್ಯದಲ್ಲಿದ್ದೀವಿ ನಾವು. ಆ ಕ್ರೋಧಿ ನಾಮ ಸಂವತ್ಸರದಿಂದ ವಿಶ್ವಾವಸು ನಾವು ನಮ್ಮ ಸಂವತ್ಸರಕ್ಕೆ ಬರ್ತಾ ಇದ್ದೀವಿ ಅಂತ. ವಿಶ್ವ ಮತ್ತು ವಸು ಅನ್ನೋ ದೇವತೆಗಳು ಯಾರಪ್ಪ ಅಂತ ಹೇಳಿದ್ರೆ ವಿಶ್ವೇ ದೇವತೆಗಳು ಅಂತಾನೂ ಕರೀತಾರೆ. ಈ ವಿಶ್ವೇ ದೇವತೆಗಳು ಅಂತ ಹೇಳಿದ್ರೆ ವಿಶ್ವವನ್ನ ಕಾಪಾಡುವಂತಹ ದೇವತೆಗಳು. ಅವರು ಬೇರೆ ಯಾರೂ ಅಲ್ಲ, ನಮ್ಮ ಪಿತೃದೇವತೆಗಳಿಗೆ ಸಂಬಂಧಪಟ್ಟಂತಹ ಒಂದು ಸಂವತ್ಸರವೇ ವಿಶ್ವಾವಸು ನಾಮ ಸಂವತ್ಸರವಾಗಿರುತ್ತದೆ ಅಂತ. ಯಾವತ್ತೂ ಕೂಡ ಅಷ್ಟೇ ಹಿರಿಯರು ಮಕ್ಕಳನ್ನ ಆಶೀರ್ವಾದ ಮಾಡುವಂಥದ್ದು ವಿಶೇಷವಾಗಿರುತ್ತದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಅಷ್ಟೇ, ಪ್ರತಿ ಮನೆಯಲ್ಲೂ ಕೂಡ ಅಷ್ಟೇ, ಈ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ನಿಮ್ಮ ಹಿರಿಯರು ಯಾರಿರ್ತಾರೆ ಅವರಿಗೆ ಗೌರವ ಸೂಚಕವಾಗಿ ಅವರಿಗೆ ಗೌರವವನ್ನು ಸಮರ್ಪಣೆ ಮಾಡಿ ಅವರಿಂದ ಆಶೀರ್ವಾದವನ್ನ ಪಡೆಯಿರಿ ಅಂತ ಹೇಳುತ್ತಾ ಈ ವಿಶ್ವಾವಸು ನಾಮ ಸಂವತ್ಸರದವನ್ನ ಅಡ್ವಾನ್ಸ್ ಆಗಿ ಅಂದ್ರೆ ಮುಂಗಡವಾಗಿ ನಿಮ್ಮೆಲ್ಲರಿಗೂ ಕೂಡ ಅಷ್ಟೇ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ವಿಶೇಷವಾಗಿ ಯುಗಾದಿಯ ಹಬ್ಬದ ದಿನ ಅಭ್ಯಂಜನ ಸ್ನಾನವನ್ನ ಮಾಡಿ ಬೇವು ಮತ್ತು ಬೆಲ್ಲವನ್ನ ಸ್ವೀಕರಣೆಯನ್ನ ಮಾಡೋದ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ ಸುಖ ದುಃಖಗಳನ್ನ ಕೂಡ ಅಷ್ಟೇ ನಾವು ಸಮಾನವಾಗಿ ತೆಗೆದುಕೊಳ್ಳಬೇಕು ಅನ್ನೋ ಒಂದು ಒಂದೇ ಒಂದೇ ಒಂದು ಉದ್ದೇಶವಾಗೋಸ್ಕರ ಬೇವು ಬೆಲ್ಲವನ್ನ ತೆಗೆದುಕೊಳ್ತೀವಿ. ಶತಾಯುರ್ ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂ ದಳಭಕ್ಷಣಂ ಅಂತ ಹೇಳೋ ಒಂದು ಮಂತ್ರದಿಂದ ಬೇವು ಬೆಲ್ಲವನ್ನ ನಾವು ದೇವರ ಮುಂದೆ ಇಟ್ಟು ಹಿರ ಹಿರಿಯರ ಕೈಯಲ್ಲಿ ತಂದೆ ತಾಯಿ ಅಜ್ಜ ಅಜ್ಜಿ ಯಾರು ದೊಡ್ಡವರಿದ್ದಾರೆ ಅವರು ಪ ಅವರು ಕೊಟ್ಟು ಅವರ ಪಾದಗಳಿಗೆ ನಮಸ್ಕಾರವನ್ನ ಮಾಡಿ ಆ ಬೇವು ಬೆಲ್ಲವನ್ನ ಸ್ವೀಕರಣೆಯನ್ನು ಮಾಡೋದರಿಂದ ಎಲ್ಲ ಕಷ್ಟಗಳು ಪರಿಹಾರ ಆಗತ್ತೆ. ಸರ್ವಾರಿಷ್ಟ ವಿನಾಶಾಯ ಅಂತ ಹೇಳೋದ್ರಿಂದ ಕಷ್ಟಗಳನ್ನ ಪರಿಹಾರ ಮಾಡಿಕೊಂಡು ಸೌಖ್ಯದಿಂದ ಇರ್ತಾರೆ ಅಂತ ಹೇಳಿ ಆ ಪಂಚಾಂಗದಲ್ಲಿ ಬರೀತದೆ. ಪಂಚಾಂಗವನ್ನ ತಿಳ್ಕೊಳ್ಳೋದ್ರಿಂದ ಏನಾಗತ್ತೆ ಅಂತ ಹೇಳಿದ್ರೆ ಗಂಗಾ ಸ್ನಾನದ ಫಲ ಸಿಗ್ತದೆ ಅಂತ ಹೇಳ್ತದೆ. ವಿಶೇಷವಾಗಿ ಗೋದಾನವನ್ನ ಮಾಡಿದಂತಹ ಒಂದು ಫಲ ಅಂತಾನೂ ಸಿಗ್ತದೆ. ಈ ಸಂವತ್ಸರಗಳು ತುಂಬಾ ಉತ್ತಮವಾದಂತಹ ಸಂವತ್ಸರಗಳು ಅಂತ ಹೇಳ್ಬಹುದು.